Dr. BR Ambedkar ಮಹಾಪರಿನಿರ್ವಾಣ ದಿನ ವಿದ್ಯಾರ್ಥಿ ಭಾಷಣ. ಪೂಜ್ಯ ಗುರುಗಳೇ, ಮುಖ್ಯ ಅತಿಥಿಗಳೇ, ನನ್ನ ಪೋಷಕರೇ ಮತ್ತು ನನ್ನೆಲ್ಲ ಸ್ನೇಹಿತರೇ, ಇಂದು ನಾವು ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಜ್ಞಾನದ ಜ್ಯೋತಿ ಮತ್ತು ಭಾರತ ಸಂವಿಧಾನದ ಪಿತಾಮಹರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯಸ್ಮರಣೆಯ ದಿನ ಮಹಾಪರಿನಿರ್ವಾಣ ದಿನವನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಡಿಸೆಂಬರ್ 6 ಈ ಮಹಾನಾಯಕನ ಕೊಡುಗೆಗಳನ್ನು ನೆನಪಿಸುವ ದಿನ. ನನ್ನ ಸ್ನೇಹಿತರೆ, ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನವು ಕೇವಲ ಒಂದು ಚರಿತ್ರೆಯಲ್ಲ, ಅದು ನಮ್ಮೆಲ್ಲರಿಗೂ ಒಂದು ಪಾಠ. ಕಡು ಬಡತನ ಮತ್ತು ಸಮಾಜದ ತಾರತಮ್ಯದ ನಡುವೆಯೂ ಅವರು ಅಸಾಧ್ಯವಾದುದನ್ನು ಸಾಧ್ಯವಾಗಿಸಿದರು. ಅವರು ಅಮೆರಿಕ ಮತ್ತು ಇಂಗ್ಲೆಂಡ್ನಂತಹ ದೇಶಗಳಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದು ಜ್ಞಾನದಿಂದಲೇ ಸಮಾಜದಲ್ಲಿ ಬದಲಾವಣೆ ತರಬಹುದೆಂದು ತೋರಿಸಿಕೊಟ್ಟರು. ಅಂಬೇಡ್ಕರ್ ಅವರ ಅತಿದೊಡ್ಡ ಕೊಡುಗೆ ನಮ್ಮ ಭಾರತದ ಸಂವಿಧಾನ. ಈ ಸಂವಿಧಾನದಿಂದಾಗಿಯೇ ನಮ್ಮಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ, ಸಮಾನ ಅವಕಾಶಗಳು ಮತ್ತು ಗೌರವಯುತ ಜೀವನ ನಡೆಸುವ ಹಕ್ಕು ಸಿಕ್ಕಿದೆ. ಯಾವಾಗಲೂ ನೆನಪಿಡಿ, ಬಾಬಾ ಸಾಹೇಬರ ಸಂದೇಶ ಸರಳವಾಗಿತ್ತು: ಓದಿ, ಸಂಘಟಿತರಾಗಿ, ಹೋರಾಡಿ. ಓದಿ ಅಂದರೆ ಕೇವಲ ಪಠ್ಯಪುಸ್ತಕಗಳನ್ನಲ್ಲ, ಬದಲಿಗೆ ಜಗತ್ತನ್ನು ಓದಿ, ಜ್ಞಾನ ಹೆಚ್ಚಿಸಿಕೊಳ್ಳಿ. ಸಂಘಟಿತರಾಗಿ ಅಂದರೆ ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳಿಗಾಗಿ ಒಟ್ಟಾಗಿ ನಿಲ್ಲಿ. ಹೋರಾಡಿ ಅಂದರೆ ಅನ್ಯಾಯದ ವಿರುದ್ಧ ಧೈರ್ಯದಿಂದ ದನಿ ಎತ್ತಿ. ಇಂದು ನಾವು ಓರ್ವ ವಿದ್ಯಾರ್ಥಿಗಳಾಗಿ ಜಾತಿ ಮತ್ತು ಧರ್ಮದ ಭೇದವಿಲ್ಲದೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವುದಾಗಿ ಮತ್ತು ಉತ್ತಮ ಶಿಕ್ಷಣದ ಮೂಲಕ ಈ ದೇಶವನ್ನು ಬಲಿಷ್ಠಗೊಳಿಸುವುದಾಗಿ ಪ್ರತಿಜ್ಞೆ ಮಾಡೋಣ. ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲಿಸುವುದೇ ಅವರಿಗೆ ನಾವು ಸಲ್ಲಿಸುವ ನಿಜವಾದ ಶ್ರದ್ಧಾಂಜಲಿ. ಮತ್ತೊಮ್ಮೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ನನ್ನ ಶಿರಬಾಗಿ ನಮಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.